ಮನೇಲೇ ಫ್ರೆಶ್ಶಾಗಿ ಮಾಡಿರೋ ಪುಳಿಯೋಗರೆ ಅಂತ ಹೇಳಿದ್ರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಅದರಲ್ಲೂ ಮೇಲ್ಕೋಟೆ ಪುಳಿಯೋಗರೆಗೆ ಸಪ್ರೇಟ್ ಫ್ಯಾನ್ ಬೇಸ್ ಇದೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಎಪಿಸೋಡ್ನಲ್ಲಿ ಮೇಲ್ಕೋಟೆ ಐಯ್ಯಂಗಾರ್ ಪುಳಿಯೋಗರೆ ಹೇಗೆ ಮಾಡೋದು ಅನ್ನೋಂಥ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಪೌಡರ್ ಆಗಿರ್ಬೋದು, ಗೊಜ್ಜಾಗಿರ್ಬೋದು, ಎಲ್ಲನೂ ಕಂಪ್ಲೀಟಾಗಿ ಶೇರ್ ಮಾಡಿದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನೀವು ಕೂಡ ಮೇಲ್ಕೋಟೆ ಪುಳಿಯೋಗರೆ ರೆಸಿಪಿನ ತಿಳ್ಕೊಬೋದು. ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ನಾನು ಪೌಡರ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ಪದಾರ್ಥಗಳನ್ನು ಹುರ್ಕೋತಾ ಇದ್ದೀನಿ. ಇದಕ್ಕೆ ಒಂದು ದೊಡ್ಡ ಬಾಣಲೆ ಬಿಸಿಗೆ ಇಟ್ಕೊಂಡಿದ್ದೀನಿ. 2 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಫ್ಲೇಮ್ನ ಅಂದರೆ ಉರಿನ ತುಂಬ ಸಿಮ್ಮಲ್ಲಿ ಇಟ್ಕೋಬೇಕು. ಸಿಮ್ಮಲ್ಲಿ ಇಟ್ಕೊಂಡೇ ಎಲ್ಲ ಪದಾರ್ಥಗಳನ್ನು ಹುರ್ಕೊಂಡ್ರೆ ಒಳ್ಳೆಯದು. 1 ಟೀ ಸ್ಪೂನಷ್ಟು ಸಾಸಿವೆ, 1 ಟೀ ಸ್ಪೂನಷ್ಟು ಮೆಂತ್ಯ, 1 ಟೀ ಸ್ಪೂನಷ್ಟು ಮೆಣಸು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ 2 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅಳತೆ ನೋಡಿಕೊಂಡು ಎಲ್ಲನೂ ಹಾಕ್ಕೋಬೇಕು. ಸೊ ಟೋಟಲ್ ನಾನಿಲ್ಲಿ 4 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಮೆಂತ್ಯ, ಸಾಸಿವೆ, ಮೆಣಸು ಮೂರು ಒಂದು ಅಳತೆ ಆದರೆ ಅದರ 4 ಅಳತೆಯಷ್ಟು ಜೀರಿಗೆನ ಹಾಕ್ಕೋಬೇಕು. ಸೊ ಇದಿಷ್ಟನ್ನು ಫ್ರೈ ಮಾಡಿದಾದಮೇಲೆ ಸುಮಾರು 2 ಬಟ್ಲಷ್ಟು ಅಂದರೆ ಒಂದು 100 ಗ್ರಾಮಷ್ಟು ಧನಿಯಾ ಅಥವಾ ಸಂಬಾರದ ಕಾಳು ಅಥವಾ ಧನಿಯಾ ಬೀಜ ಹಾಕ್ಕೊಂಡು ಇದನ್ನು ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಹುರ್ಕೊಳ್ಳಿ. ನಾವು ಬಳಸಿರೋಂಥ ಯಾವುದೇ ಪದಾರ್ಥನೂ ಕಪ್ಪಾಗಬಾರ್ದು. ಸೊ ಅದಕ್ಕಾಗಿ ನಾವು ಆದಷ್ಟು ಕಡಿಮೆ ಉರಿನಲ್ಲೇ ಇಟ್ಕೊಂಡು ಹುರ್ಕೋಬೇಕು. ಎಲ್ಲ ಘಮ ಚೆನ್ನಾಗಿ ಬಿಡೋವರೆಗೂ ಹುರ್ಕೊಳ್ಳಿ. ಹಾಗೆಯೇ ಇಲ್ಲಿ ಒಂದು ದೊಡ್ಡ ಹಿಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಇದು ಅಷ್ಟೇ ಸ್ವಲ್ಪ ಚೆನ್ನಾಗಿ ಘಮ ಬಿಡೋವರೆಗೂ ಹುರ್ಕೋಬೇಕು. ಫ್ರೆಶ್ ಕರ್ಬೇವಿದ್ದರೆ ನೀವು ಪೌಡರ್ನ ಸ್ಟೋರ್ ಮಾಡಿಟ್ಟರು ಫ್ರೆಶ್ನೆಸ್ ಹಾಗೇ ಇರುತ್ತೆ. ಸೊ ನೋಡ್ಬೋದು, ಇವಾಗ ಕರ್ಬೇವನ್ನು ಹಾಕಿ ಹುರ್ಕೊಂಡಿದ್ದೀನಿ. ಇದೆಲ್ಲ ಘಮ ಬಿಟ್ಟ ಮೇಲೆ ಇದಕ್ಕೆ 2 ಹಿಡಿಯಷ್ಟು ಅಥವಾ ಸುಮಾರು ಒಂದು 50 ಗ್ರಾಮ್ನಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಇದಕ್ಕೆ ಖಾರಕ್ಕೆ ಬೇಕು ಅಂದರೆ ಸಣ್ಣ ಮೆಣಸಿನ್ಕಾಯಿ ಅಥವಾ ಗುಂಡೂರು ಮೆಣಸಿನ್ಕಾಯು ಹಾಕ್ಕೋಬೋದು. ನಾನಿಲ್ಲಿ ಒಂದು 4 ಸಣ್ಣ ಮೆಣಸಿನ್ಕಾಯಿ ಬಳಸಿದ್ದೀನಿ. ನೀವು ವಿಡಿಯೋನಲ್ಲಿ ಸ್ಕಿಪ್ ಆಗಿರ್ಬೋದು. 4 ಸಣ್ಣ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಸ್ಪೂನಷ್ಟು ಅರಿಶಿನ, ಅರ್ಧ ಸ್ಪೂನಷ್ಟು ಇಂಗು ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಪದಾರ್ಥಗಳನ್ನ ಚೆನ್ನಾಗಿ ಹಾಕಿ ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಹುರ್ಕೊಂಡು ಇದು ಚೆನ್ನಾಗಿ ಆರಿದ ಮೇಲೆ ನೀವು ಇದನ್ನು ಪೌಡರ್ ಮಾಡಿ ಎತ್ತಿಟ್ಕೊಂಡ್ರೆ ಪುಳಿಯೋಗರೆ ಪೌಡರ್ ರೆಡಿ ಆಗುತ್ತೆ. ನೀವು ಯಾವಾಗ ಬೇಕಾದರೂ ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಇದನ್ನು ನೀವು ಮಿನಿಮಮ್ ಒಂದು 3 ಮಂತ್ಸ್ ಆದರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಫ್ರೆಶ್ಶಾಗಿ ಘಮ ಎಲ್ಲ ಇರಬೇಕು ಅಂದರೆ 3 ಮಂತ್ಸ್ ಲಾಸ್ಟು. ಇನ್ನೂ ಜಾಸ್ತಿ ದಿನ ಸ್ಟೋರ್ ಮಾಡ್ತೀನಿ ಅಂದರೆ ಫ್ರೆಶ್ನೆಸ್ ಹೊರ್ಟೋಗುತ್ತೆ. ಸೊ ನೋಡ್ಬೋದು, ಅದನ್ನು ಪುಡಿ ಮಾಡಿರೋಂಥದ್ದು. ಈ ಪುಡಿನ ನೀವು ಆರಾಮಾಗಿ 3 ಮಂತ್ಸ್ ಸ್ಟೋರ್ ಮಾಡಿ ಇಟ್ಕೋಬೋದು. ನನ್ನ ಪ್ರಕಾರ ಮಂತ್ಲಿ ಒನ್ಸ್ ಮಾಡಿಕೊಂಡ್ರೆ ಫ್ರೆಶ್ನೆಸ್ ಆಗಿರ್ಬೋದು, ಘಮ ರುಚಿ ಎಲ್ಲ ಚೆನ್ನಾಗಿರುತ್ತೆ. ಮತ್ತು ಅದೇ ಬಾಣಲಿಗೆ ಒಂದು ದಪ್ಪ ಬಾಲ್ ಗಾತ್ರದಷ್ಟು, ಟೆನ್ನಿಸ್ ಬಾಲೆಲ್ಲ ನೋಡಿರ್ತಾರಲ್ಲ, ಆ ಬಾಲ್ ಗಾತ್ರದಷ್ಟು ಹುಣಸೆಹಣ್ಣನ್ನು ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೆ. ಸೊ ಅದ್ರ ಪಲ್ಪ್ನ ಚೆನ್ನಾಗಿ ಹಿಂಡ್ಕೊಂಡು ಕಿವುಚಿರುವಂಥ ಹುಣಸೆ ಹಣ್ಣಿನ ರಸ ಏನಿದೆ ಅದನ್ನು ಬಾಣಲಿಗೆ ಹಾಕ್ಕೊಂಡು ಅದು ಒಂದು ಕುದಿ ಬಂದಮೇಲೆ ಎಷ್ಟು ನೀವು ಹುಣಸೆಹಣ್ಣು ತಗೊಂಡಿರ್ತೀರೋ ಅಷ್ಟೇ ಪ್ರಮಾಣದಲ್ಲಿ ಅಥವಾ ಅದಕ್ಕಿಂತ ಅರ್ಧದಷ್ಟು ನೀವು ಬೆಲ್ಲನ ಯೂಸ್ ಮಾಡಬೇಕು. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ಅದರಲ್ಲಿ ಕಡ್ಡಿ, ಕಸ, ಕಲ್ಲು ಏನೂ ಇರಲ್ಲ. ಸೊ ಅದನ್ನು ಚೆನ್ನಾಗಿ ಒಂದು 10ರಿಂದ 15 ನಿಮಿಷ ಎರಡು ಚೆನ್ನಾಗಿ ಬೆರೆತು ಗಟ್ಟಿಯಾಗೋವರೆಗೂ ಕುದಿಸ್ಕೋಬೇಕು. ಸೊ ನೋಡಿ, ಇವಾಗ ಇದು ರೆಡಿ ಇದೆ. ಈ ಥರ ಆಗಬೇಕಿದು ಪಲ್ಪ್ ಥರ. ಸೊ ಇವಾಗ ಇದಕ್ಕೆ ನಾವು ಪೌಡರ್ ಮಾಡಿಟ್ಕೊಂಡಿದ್ದೀವಲ್ಲ ಪುಳಿಯೋಗರೆ ಪೌಡರು, ಅದನ್ನು ಸೇರಿಸಿ, ಅಂದರೆ ಅದಕ್ಕೆ ಎಷ್ಟು ಹೊಂದುತ್ತೆ ಅಷ್ಟೇ ಪೌಡರ್ ಹಾಕ್ಕೋಬೇಕು, ತೀರಾ ಎಲ್ಲನೂ ಹಾಕೋಕೆ ಹೋಗಬೇಡಿ. ನಾನು ಏನು ಮಾಡ್ಕೊಂಡಿದ್ದೆ ಅದರಲ್ಲಿ ಅರ್ಧದಷ್ಟು ಮಾತ್ರ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಉಳಿದಿದ್ದನ್ನು ನಾನು ಪೌಡರ್ ಎತ್ತಿಟ್ಕೊಂಡಿದ್ದೀನಿ. ಬೇಕು ಅಂದಾಗ ನಾನು ಈ ಥರ ಹುಳಿ ಒಟ್ಟಿಗೆ ಸೇರಿಸ್ಕೋತೀನಿ. ಇವಾಗ ನೋಡ್ಬೋದು ಗೊಜ್ಜು ರೆಡಿ ಇದೆ. ಸೊ ಇದನ್ನು ಕೂಡ ನೀವು 3 ಮಂತ್ಸ್ವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಅಥವಾ ನೀವು ಸಪ್ರೇಟಾಗಿ ಹುಣಸೆ ಹಣ್ಣಿನ ಗೊಜ್ಜನ್ನೇ ಸಪ್ರೇಟಾಗಿ ಅಥವಾ ಪೌಡರೇ ಸಪ್ರೇಟಾಗಿ ಕೂಡ ಮಾಡಿ ಇಟ್ಕೋಬೋದು. ಸೊ ಇವಾಗ ಒಗ್ಗರಣೆ ಮಾಡೋದಕ್ಕೆ ಬಾಣಲಿ ಬಿಸಿಗೆ ಇಟ್ಕೊಂಡು ಒಂದು 3 ಟೇಬಲ್ ಚಮಚದಷ್ಟು ಎಣ್ಣೆ, ಸಾಸಿವೆ, ಹಾಗೆಯೇ ಯೂಶ್ವಲಿ ಮೇಲ್ಕೋಟೆ ಪುಳಿಯೋಗರೆನಲ್ಲಿ ಕಡಲೆಬೇಳೆನ ಬಳಸೋದಿಲ್ಲ. ಸೊ ಅದಕ್ಕಾಗಿ ನಾನು ಕೂಡ ಕಡಲೆಬೇಳೆ ಸ್ಕಿಪ್ ಮಾಡಿ ಕಡಲೆ ಬೀಜ ಹಾಕಿ ಕಡಲೆ ಬೀಜ ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಸೊ ಇದಕ್ಕೇ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ನಾರ್ಮಲ್ ಒಣ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಸೊ ನಾನು ಯಾವುದಿತ್ತು ಅದನ್ನು ಹಾಕಿದ್ದೀನಿ. ಹಾಗೆ ಒಂದೆರಡು ಕಡ್ಡೆಯಷ್ಟು ಹಸಿ ಕರ್ಬೇವಿನ ಸೊಪ್ಪು, ಒಂದು ಕಾಲು ಹೋಳಷ್ಟು ಕೊಬ್ಬರಿ ತುರಿ, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಇಂಗು ಮತ್ತು ಸ್ವಲ್ಪ ಉಪ್ಪಿನೊಟ್ಟಿಗೆ ಮಿಕ್ಸ್ ಮಾಡಿ ಒಂದು ಒಗ್ಗರಣೆ ರೆಡಿ ಮಾಡ್ಕೋಬೇಕು. ನೀವು ಇದನ್ನು ಯಾವಾಗ ಅನ್ನ ಕಲಿಸ್ತೀನಿ ಅಂತ ಅನ್ಕೋತೀರೋ ಆವಾಗ ಈಗ ಒಗ್ಗರಣೆ ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮೊದಲೇ ಏನಾದರೂ ಗೊಜ್ಜಿಗೆ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಕಡಲೆ ಬೀಜದ ಕ್ರಿಸ್ಪಿನೆಸ್ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಸೊ ಆದಷ್ಟು ನೀವು ರೈಸ್ನ ಕಲಿಸ್ಕೊಳ್ಳುವಾಗ ಅಷ್ಟೇ ಒಗ್ಗರಣೆನ ರೆಡಿ ಮಾಡ್ಕೊಳ್ಳಿ, ರೈಸ್ ತುಂಬ ಚೆನ್ನಾಗಾಗತ್ತೆ. ಸೊ ಇವಾಗ ನಾನು ಒಗ್ಗರಣೆ ಮಾಡೋಕ್ಕಿಂತ ಮುಂಚೆ ಬಿಸಿ ಅನ್ನ ಮಾಡಿಕೊಂಡು ಅದನ್ನು ಆರೋದಕ್ಕೆ ಬಿಟ್ಟಿದ್ದೆ. ಸೊ ನೋಡ್ಬೋದು ಅನ್ನ ಈ ಕನ್ಸಿಸ್ಟೆನ್ಸಿನಲ್ಲಿ ಇದೆ. ನಾನಿಲ್ಲಿ ಇಬ್ರಿಗಾಗುವಷ್ಟು ಅನ್ನ ಕಲಿಸ್ಕೊತಾ ಇದ್ದೀನಿ. ಸೊ ಇದಕ್ಕೆ 2 ಚಮಚದಷ್ಟು ಗೊಜ್ಜೇನು ಮಾಡಿಟ್ಕೊಂಡಿದ್ದೆ, ಹುಣಸೆ ಹುಳಿ ಗೊಜ್ಜಿನ ಜೊತೆಗೆ ಪೌಡರ್ ಹಾಕಿ ಮಿಕ್ಸ್ ಮಾಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆ ಏನು ಮಾಡಿದ್ದೆ ಅದರಲ್ಲಿ ಕಾಲು ಭಾಗದಷ್ಟು ಒಗ್ಗರಣೆನ ಹಾಕಿ ಚೆನ್ನಾಗಿ ಇದನ್ನು ಕಲಿಸ್ಕೊತಾ ಇದ್ದೀನಿ. ನಾನು ಈವರೆಗೂ ಉಪ್ಪನ್ನು ಹಾಕಿಲ್ಲ. ಸೊ ಉಪ್ಪು ಹಾಕೋದನ್ನೇ ಮರ್ತಿದ್ದೆ ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ. ನೀವು ಪೌಡರ್ ಮಾಡುವಾಗಾದರೂ ಹಾಕ್ಕೋಬೋದು, ಅಥವಾ ಒಗ್ಗರಣೆಗೆ ಹಾಕ್ಕೋಬೋದು, ಅಥವಾ ಹುಣಸೆಹಣ್ಣಿನ ಪೇಸ್ಟ್ ಮಾಡುವಾಗಾದರೂ ಉಪ್ಪು ಹಾಕ್ಕೋಬೋದು. ಸೊ ನಾನಿಲ್ಲಿ ಲಾಸ್ಟಲ್ಲಿ ಅನ್ನ ಕಲಸುವಾಗ ಹಾಕ್ಕೊಂಡಿದ್ದೀನಿ. ಅನ್ನ ಮಾಡುವಾಗ ಕೂಡ ಉಪ್ಪು ಹಾಕ್ಕೊಂಡಿರ್ತೀವಿ, ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ಆದಷ್ಟು ನಾವು ಅದೇನು ಗೊಜ್ಜಿರುತ್ತೆ ಅದನ್ನು ಕೈಯಲ್ಲಿ ಕಲಿಸ್ಕೊಂಡ್ರೇ ಚೆನ್ನಾಗಿ ಬ್ಲೆಂಡ್ ಆಗೋದು, ಸ್ಪೂನಲ್ಲೆಲ್ಲ ನೀಟಾಗಿ ಬ್ಲೆಂಡ್ ಆಗಲ್ಲ. ಸೊ ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಕೈ ತೊಳ್ಕೊಂಡು ಕೈಯಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಅನ್ನ ಬಿಸಿತ್ತು ಅಂತ ಅಷ್ಟೇ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡೆ. ಸ್ವಲ್ಪ ಆರಿದ ನಂತರ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ಅಥೆಂಟಿಕ್ ಮೇಲುಕೋಟೆ ಪುಳಿಯೋಗರೆ ರೆಸಿಪಿ ರೆಡಿಯಾಗುತ್ತೆ. ಸಾಂಪ್ರದಾಯಿಕವಾಗಿ ಮಾಡುವಂಥ ರೆಸಿಪಿ ಇದು. ಸೊ ಟ್ರೈ ಮಾಡಿ, ಪುಳಿಯೋಗರೆ ಟೇಸ್ಟ್ ಅಲ್ಲಿ ಏನು ತಿಂದಿರ್ತೀರ ಅದೇ ಟೇಸ್ಟ್ ಇರುತ್ತೆ ಅಂತ ಹೇಳ್ಬೋದು. ಮಧ್ಯ ಮಧ್ಯ ಕಡಲೆ ಬೀಜ ಬಾಯಿಗೆ ಸಿಗ್ತಾಯಿದ್ರೆ ಒಂದೊಳ್ಳೆ ರುಚಿ ಇರುತ್ತೆ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸ್ಬೋದು. ಸೊ ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ thanks for watching. ನಮಸ್ಕಾರ.